ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್. ನಾನು ನಿಮ್ಮ SUJANA HIREMATH. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಸುರುಗಿರಿ ಬೆಟ್ಟ ಅಂತ ಹೇಳ್ಬಿಟ್ಟು ತಾಯಿ ಭುವನೇಶ್ವರಿ ನೆಲೆಸಿರುವಂತಹ ಜಾಗ. ಇಲ್ಲಿ ಅಭಿಷೇಕ ಮಾಡ್ತಾ ಇದ್ದಾರೆ ನೋಡಿ ಈಶ್ವರಲಿಂಗಕ್ಕೆ. ಅದು ನಿನ್ನೆ ಅಮಾವಾಸ್ಯೆಯ ಬ್ಲಾಗ್ ಆಗಿರೋದ್ರಿಂದ ನಿನ್ನೆ ನನ್ನ ತಮ್ಮ ಅಲ್ಲಿಗೆ ಹೋಗಿದ್ರು, ಅಲ್ಲಿಂದ ಬ್ಲಾಗ್ ಮಾಡಿ ಕಳಿಸಿದ್ದಾರೆ. ಕನ್ನಡತಿ ಎಂಬ ಸೀರಿಯಲಲ್ಲಿ ತೋರಿಸಿರುವಂಥ ಜಾಗ ಇದು ಸುರಗಿರಿ ಬೆಟ್ಟ ಅಂತೇಳಿ. ಆ ತಾಯಿ ಭುವನೇಶ್ವರಿ ನೆಲೆಸಿರುವಂಥ ಜಾಗ ನೋಡಿ. ತಾಯಿಗೆ ಶಿವರಾತ್ರಿ ಅಲಂಕಾರ ಮಾಡಿದ್ದಾರೆ. ಯಾವ ರೀತಿ ಅಲಂಕಾರ ಆಗಿದೆ, ತಾಯಿ ಯಾವ ರೀತಿ ಕೂತ್ಕೊಂಡಿದ್ದಾಳೆ ಸುರಗಿರಿ ಬೆಟ್ಟದಲ್ಲಿ ಅಂತ ನೋಡಿ ಫ್ರೆಂಡ್ಸ್. ಇದು ನನ್ನ ಚಿಕ್ಕ ವ್ಲಾಗ್ ಆಗಿತ್ತು. ಇದು ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡೋಣ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಬಾಯ್, ನಮಸ್ಕಾರ.